ಗೋಕಾಕ್ ತಾಲೂಕಿನ ಶೀಗಿಹೋಳಿ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾರ್ಕಂಡೇಯ ನದಿ ದಡದಲ್ಲಿರುವ ಪುಣ್ಯಕ್ಷೇತ್ರ ಶೀಗಿಹೋಳಿ ಗ್ರಾಮ ದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಸಕಲ ವಾದ್ಯಮೇಳಗಳೊಂದಿಗೆ ಅದ್ಧೂರಿಯಾಗಿ ನೆರವೇರಿತು. ಈ ಶುಭ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಭೀಮ್ಗೌಡ್ರ್, ಪೊಲೀಸ್ ಗೌಡ್ರ್, ಕಾರ್ಮಿಕ ಮುಖಂಡರು ಅಂಬಿರಾವ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಗ್ರಾಮದ ಹಿರಿಯರು, ಯುವಕರು, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. Bureau report Nilesh Jagajampi, Hello Hukkeri news, Gokak.
Sir, ತಮ್ಮ ಗ್ರಾಮ ದೇವತೆ ಜಾತ್ರೆ ನಾವು ಎಷ್ಟು ವರ್ಷ ಆಚರಣೆ ಮಾಡ್ತೀವಿ?
ನಾವು ನಮ್ಮ ಗ್ರಾಮ ದೇವತೆ ಜಾತ್ರೆಯನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಒಂದು ತೀರ್ಮಾನ ಮಾಡಿದ್ದು. ಅದರಲ್ಲಿ ನಮ್ಮ ಸಿಗೋಳಿ ಒಂದು ಚಿಕ್ಕ ಗ್ರಾಮವಿದ್ರು ಕೂಡ ಬಹಳ ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ನಡೆಸಿಕೊಡುವಂತ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಗೌರ್ಮೆಂಟ್ ನೌಕರಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂತ ಎಲ್ಲಾ ನೌಕರಸ್ಥರು ಕೂಡ ಪ್ರತಿಯೊಂದು ಅವರು ಒಂದು ಜಾತ್ರೆಗೆ ಪಟ್ಟಿಯನ್ನು 10,000 ರೂಪಾಯಿಗಳನ್ನು ಕೊಟ್ಕೋತಾ ಬಂದಿದ್ದು, ಇದು ಮೂರನೇ ಬಾರಿಗೆ ಕೊಡ್ತಾ ಇದ್ದಾರೆ. ಅವ್ರದ್ದು ಕೂಡ ಒಂದು ನಮ್ಮ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರೆ ಗುಡಿ ಜಾತ್ರೆ ಆಯ್ತು ಮತ್ತು ನಮ್ಮ ಗುಡಿ ಸುಧಾರಣೆಗೆ ಆಯ್ತು, ಬಹಳ ಒಂದು ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ರೈತರು ಮತ್ತು ಎಲ್ಲಾ ಸಾರ್ವಜನಿಕರು ಮತ್ತು ನಮ್ಮ ಲಕ್ಷ್ಮೀದೇವಿ ಭಕ್ತಾದಿಗಳು ಎಲ್ಲರೂ ಒಂದು ನಮ್ಮ ಲಕ್ಷ್ಮೀದೇವಿ ಜಾತ್ರೆಗೆ ಒಂದು ವಿಶೇಷವಾಗಿ ಬಹಳ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ. ಇದು ಮೂರನೇ ಜಾತ್ರೆ ಆಗಿದ್ದು ಮತ್ತು ಇನ್ನು ಮುಂದೂ ಕೂಡ ಇದೇ ರೀತಿಯಾಗಿ ನಡೆಸ್ಕೊಡ್ತಾರಂತ ನಮ್ಮ ವಿಶ್ವಾಸವನ್ನು ನಮಗಿದೆ ಅಂತ ನಾವು ಹೇಳ್ತಾ ಇದ್ದೇವೆ.
ಸರ್, ತಮ್ಮ ಭಾಗದ MLA ಅಂತ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ತಮ್ಮ ದೇವಸ್ಥಾನಕ್ಕಾಗಿ ತಮ್ಮ ಗ್ರಾಮದಲ್ಲಿ ಯಾವ ತರ ಉತ್ಸಾಹ?
ನಮ್ಮ ಗ್ರಾಮ, ನಮ್ಮ ಗೋಕಾಕ್ ತಾಲೂಕದ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನಮ್ಮ ರಮೇಶನ ಜಾರಕಿಹೊಳಿ ಅವರು ಕೂಡ ನಮ್ದ ಗ್ರಾಮ ಚಿಕ್ಕದಾಗಿದ್ರು ಕೂಡ ನಮಗೆ ಒಂದು ಅಭಿವೃದ್ಧಿ ಕೆಲಸದತ್ತ ಬಹಳ ಗಮನವನ್ನು ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಏನಂತಂತಂದ್ರೆ, ನಮ್ಮ ಶಿಗಿಹಳ್ಳಿ ಗ್ರಾಮದ ಲಕ್ಷ್ಮೀದೇವಿ ಗುಡಿ ಕಟ್ಟಡ ಆಗುತ್ತಿರುವಾಗ ಸುದುರಿಗೆ ಸಿಸಿ ಇದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ, ಗ್ರೌಂಡ್ ಮತ್ತು ಕಾಂಪೌಂಡ್ ವ್ಯವಸ್ಥೆಗೆ ಎಲ್ಲ ಒಂದು ಸಹಾಯಧನವನ್ನು ಇದನ್ನ ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಶಿಗಿಹಳ್ಳಿ ಗ್ರಾಮದ ಸಮುದಾಯ ಭವನ್, ಒಂದು ಅಡವಿ ಸಿದ್ದೇಶ್ವರ ಗುಡಿಗೆ ಒಂದು ಸಮುದಾಯ ಭವನವನ್ನು ಫಸ್ಟ್ ಪ್ರಥಮವಾಗಿ ಕೊಟ್ಟಿದ್ದು. ಎರಡನೇದಾಗಿ ಒಂದು SC ST ಕಾಲೋನಿಯಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಬದಿಯಲ್ಲಿ ಪಕ್ಕದಲ್ಲಿ ಒಂದು ಕೂಡ ಹೋದ ವರ್ಷ ಒಂದು ಸಮುದಾಯ ಭವನ ಕೊಟ್ಟಿದ್ರು. ಮತ್ತು ಈ ವರ್ಷ ಕೂಡ ನಮ್ಮ ಮಾರುತಿ ದೇವಸ್ಥಾನದ ಬಡ್ಡಿಗೆ ಕೂಡ ಒಂದು ಸಮುದಾಯ ಭವನ ಕೊಟ್ಟು ಮತ್ತು ನಮ್ಮ ಗ್ರಾಮದ ರಸ್ತೆ ಸಂಪರ್ಕ ನಮ್ದು ಬಹಳ ದಿವಸಗಳಿಂದ ಒಂದು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ರಸ್ತೆ ಇತ್ತು. ಅದನ್ನು ಎರಡು ಬಾರಿ ಡಾಂಬರೀಕರಣ ಮಾಡಿ ಸಿಗಿಹೊಳಿಯಿಂದ ಮಾನೂರು ಮಾರ್ಕಂಡೆ ನದಿವರೆಗೆ ಕೂಡ ನಮ್ಮ ರೈತರಿಗೆ ಅನುಕೂಲವಾಗುವ ಒಂದು ರೀತಿಯಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಬಹಳ ಒಂದು ತುಂಬಾ ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ ಅಂತ ನಾವು ತಿಳಿಸಲಿಕ್ಕೆ ಹೆಮ್ಮೆಯನ್ನು ಪಡ್ತಾ ಇದ್ದೇವೆ. ಬಾ ಬಾಳಗೌಡ.
ಶೀಗೆಹಳ್ಳಿ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯ ನಿಮಿತ್ತವಾಗಿ ನಮಗೆ ಶೀಗೆಹಳ್ಳಿ ಗ್ರಾಮಕ್ಕೆ ಎಲ್ಲ ಸೌಕರ್ಯಗಳನ್ನು, ಮೂಲ ಸೌಕರ್ಯಗಳನ್ನು ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಶಾಸಕರ ಸಲಹೆ ಮೇರೆಗೆ ಮತ್ತು ಭೀಮಗೌಡನ ಅವರ ಸಲಹೆ ಮೇರೆಗೆ ಇಲ್ಲಿ ಬೇಕಾದಂತ ಕೆಲಸ ಕಾರ್ಯಗಳನ್ನು ಅನಾನುಕೂಲತೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿರುವಂತ ಅಧಿಕಾರಿಗಳು ಬಂದು ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿರ್ತಾರೆ.